ಆತ್ಮೀಯರೇ, ವಂದನೆಗಳು. ಇಂದು ಭಾರತದ ವಾಯುಗುಣ 10ನೇ ತರಗತಿ ಭೂಗೋಳಶಾಸ್ತ್ರ ಪಾಠದ ಬಗ್ಗೆ ನೋಡೋಣ. ಭಾರತವು ಹೆಚ್ಚು ವಿಸ್ತಾರ ಮತ್ತು ವಿವಿಧ ಮೇಲ್ಮೈ ಲಕ್ಷಣಗಳನ್ನು ಹೊಂದಿದ್ದು, ಇಲ್ಲಿನ ವಾಯುಗುಣದ ವೈವಿಧ್ಯಕ್ಕೆ ಕಾರಣವಾಗಿದೆ. ಭಾರತದಲ್ಲಿ ಅಧಿಕ ಉಷ್ಣಾಂಶ ಹೊಂದಿದ ಮತ್ತು ಅತ್ಯಂತ ಶೀತವುಳ್ಳ ಹಾಗೂ ಹೆಚ್ಚು ಮಳೆಯಾಗುವ ಮತ್ತು ಬಹಳ ಕಡಿಮೆ ಮಳೆಯಾಗುವ ಪ್ರದೇಶಗಳಿವೆ. ಭಾರತ ಹೆಚ್ಚು ಭಾಗದಲ್ಲಿ ಉಷ್ಣವಲಯದ ಮಾನ್ಸೂನ್ ವಾಯುಗುಣವಿದೆ. ಇಲ್ಲಿಯ ವಾಯುಗುಣ ದೇಶದ ಸ್ಥಾನ, ವಿಸ್ತೀರ್ಣ, ಮೇಲ್ಮೈ ಲಕ್ಷಣಗಳಿಂದ ಹಾಗೂ ಮಾನ್ಸೂನ್ ಮಾರುತಗಳಿಂದ ಪ್ರಭಾವಿತವಾಗಿದೆ. ಆದರೂ ಭಾರತದ ವಾಯುಗುಣವನ್ನು ನಿರ್ಧರಿಸುವ ಮುಖ್ಯ ಅಂಶಗಳೆಂದರೆ ಮಾನ್ಸೂನ್ ಮಾರುತಗಳು. ಇವು ಭಾರತದ ಹೆಚ್ಚು ಭಾಗದಲ್ಲಿ ತಮ್ಮ ಪ್ರಭಾವವನ್ನು ಬೀರುತ್ತವೆ. ಭಾರತದಲ್ಲಿ ಕಂಡುಬರುವ ವಾರ್ಷಿಕ ವಾಯುಗುಣವನ್ನು ನಾವು 4 ಋತುಗಳಾಗಿ ವಿಂಗಡಿಸಿ ಅಧ್ಯಯನ ಮಾಡುತ್ತೇವೆ. ಚಳಿಗಾಲ ಡಿಸೆಂಬರ್ನಿಂದ ಫೆಬ್ರವರಿಯವರೆಗೆ, ಬೇಸಿಗೆ ಕಾಲ ಮಾರ್ಚ್ನಿಂದ ಮೇ ತಿಂಗಳವರೆಗೆ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಜೂನಿಂದ ಸೆಪ್ಟೆಂಬರ್ ತಿಂಗಳವರೆಗೆ, ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಅಕ್ಟೋಬರ್ನಿಂದ ನವೆಂಬರ್ ತಿಂಗಳವರೆಗೆ. ಈಗ ಚಳಿಗಾಲ ನೋಡ್ಕೊಂಡು ಬರೋಣ. ಚಳಿಗಾಲದಲ್ಲಿ ಸೂರ್ಯನ ಕಿರಣಗಳು ದಕ್ಷಿಣಾರ್ಧಗೋಳದ ಮೇಲೆ ನೇರವಾಗಿ ಬೀಳುತ್ತವೆ, ಹಾಗೆ ಭಾರತದ ಮೇಲೆ ಓರೆಯಾಗಿ ಬೀಳುತ್ತವೆ. ಇದರಿಂದ ಉಷ್ಣಾಂಶವು ಕಡಿಮೆಯಾಗುತ್ತಾ ಹೋಗುತ್ತದೆ. ಸಾಮಾನ್ಯವಾಗಿ ಹಗಲಿನ ಪ್ರಕಾಶಮಾನವು ಸೂರ್ಯನ ಬೆಳಕಿರುತ್ತದೆ, ಆದರೆ ರಾತ್ರಿಯ ವೇಳೆ ಚಳಿ ಹೆಚ್ಚು. ಈ ಹವಾಗುಣವು ಭಾರತದ ವಾಯುವ್ಯ ಭಾಗದಲ್ಲಿ ಮೆಡಿಟರೇನಿಯನ್ ಸಮುದ್ರದ ಕಡೆಗೆ ಬೀಸುವ ಆವರ್ತ ಮಾರುತಗಳಿಂದ ಈ ಪ್ರದೇಶದಲ್ಲಿ ಮಳೆ ಮತ್ತು ಹಿಮ ಬೀಳುವುದು. ಈ ಕಾಲದಲ್ಲಿ ಭಾರತದ ಮೇಲೆ ಬೀಸುವ ಈಶಾನ್ಯ ಮಾರುತಗಳು ಭೂಭಾಗದಿಂದ ಬೀಸುವುದರಿಂದ ಅವುಗಳಲ್ಲಿ ಜಲಾಂಶ ಇರುವುದಿಲ್ಲ. ಆದಾಗ್ಯೂ ಬಂಗಾಳ ಕೊಲ್ಲಿ ದಾಟುವಾಗ ತೇವಾಂಶವನ್ನು ಪಡೆದುಕೊಂಡು ಕೋರಮಂಡಲ ತೀರಕ್ಕೆ ಸ್ವಲ್ಪ ಮಳೆ ಸುರಿಸುತ್ತವೆ. 2% ಮಾತ್ರ ಮಳೆ ಪೂರೈಸುತ್ತವೆ. ಬೇಸಿಗೆ ಕಾಲ. ಭಾರತದಲ್ಲಿ ಬೇಸಿಗೆಯು ಕಾಲವು ಮಾರ್ಚ್ ತಿಂಗಳ ಮಧ್ಯಭಾಗಕ್ಕೆ ಆರಂಭವಾಗಿ ಮೇ ತಿಂಗಳ ಕೊನೆಯವರೆಗೆ ಮುಂದುವರಿಯುವುದು. ಈ ಅವಧಿಯಲ್ಲಿ ಸೂರ್ಯನ ಲಂಬ ಕಿರಣಗಳು ಉತ್ತರಾರ್ಧಗೋಳದ ಮೇಲೆ ಬೀಳುತ್ತವೆ. ಭಾರತದಲ್ಲಿ ಆಗ ಉಷ್ಣಾಂಶ ಅಧಿಕವಾಗಿರುತ್ತದೆ. ದೀರ್ಘ ಹಗಲು ಸಮುದ್ರಕ್ಕೆ ದೂರವಾಗಿರುವುದರಿಂದ ಉತ್ತರ ಭಾರತದಲ್ಲಿ ಉಷ್ಣಾಂಶ ಹೆಚ್ಚಾಗುವುದು. ಅಲ್ಲಿ ಶಾಖವಾಗಿರುವ ಒಣಗಾಳಿ, ಧೂಳಿನ ಬಿರುಗಾಳಿ ಮೇಲಿನಿಂದ ಮೇಲೆ ಬೀಸುತ್ತವೆ. ರಾಜಸ್ಥಾನವು 52 ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಉಷ್ಣಾಂಶ ಹೊಂದಿದ್ದು ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಪ್ರದೇಶವಾಗಿದೆ.
ಈ ಅವಧಿಯಲ್ಲಿ ಉತ್ತರ ಭಾರತದ ಪರ್ವತ ಪ್ರದೇಶ, ಪರ್ಯಾಯ ಪ್ರಸ್ಥಭೂಮಿಗಳು ತಂಪಾಗಿರುತ್ತವೆ. ಅಲ್ಲಲ್ಲಿ ಸ್ಥಳೀಯ ಉಷ್ಣಾಂಶ ಹಾಗೂ ಪ್ರಚಲನ ಪ್ರವಾಹಗಳಿಂದಾಗಿ ಪರಿಸರಣ ರೀತಿಯ ಮಳೆಯಾಗುತ್ತದೆ. ಈ ವಿಧದ ಮಳೆಯು ಏಪ್ರಿಲ್ ಮತ್ತು ಮೇ ತಿಂಗಳಿನಲ್ಲಿ ಬೀಳುವುದರಿಂದ ಕೇರಳದಲ್ಲಿ ಬೀಳುವುದರಿಂದ ಮಾವಿನ ಹೊಯ್ಲ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ ಸ್ವಲ್ಪ ಮಳೆಯಾಗುತ್ತದೆ. ಇವು ವಾಯು ಭಾರತದ ಪ್ರದೇಶದಲ್ಲಿ ಮಳೆ ಬೀಳುವುದಿಲ್ಲ. ಮಳೆಗಾಲ. ಮಳೆಗಾಲವು ಜೂನ್ ಸೆಪ್ಟೆಂಬರ್ವರೆಗೆ ಕಂಡುಬರುವುದು. ಭಾರತದ ಬಹುತೇಕ ಭಾಗಗಳು ಈ ಅವಧಿಯಲ್ಲಿ ಮಳೆಯನ್ನು ಪಡೆಯುತ್ತವೆ. ಒಟ್ಟು ಮಳೆಯಲ್ಲಿ ಶೇಕಡ 75 ಭಾಗವು ಈ ಕಾಲದಲ್ಲಿ ಬೀಳುತ್ತವೆ. ಮೇ ತಿಂಗಳ ಅಂತಿಮ ವೇಳೆಗೆ ವಾಯುವ್ಯ ಭಾರತದಲ್ಲಿ ಉಷ್ಣಾಂಶ ಹೆಚ್ಚಾಗಿರುವುದು. ಇದರಿಂದ ರಾಜಸ್ಥಾನದಲ್ಲಿ ಕಡಿಮೆ ಒತ್ತಡ ಪ್ರದೇಶ ಉಂಟಾಗುತ್ತದೆ. ಈ ಅತಿ ಕಡಿಮೆ ಒತ್ತಡವು ಸಮಭಾಜಕ ವೃತ್ತದ ದಕ್ಷಿಣದಿಂದ ಆಗ್ನೇಯ ವಾಣಿಜ್ಯ ಮಾರುತಗಳನ್ನು ಆಕರ್ಷಿಸುತ್ತದೆ. ಈ ಮಾರುತಗಳಲ್ಲಿ ಸಮಭಾಜಕ ವೃತ್ತವನ್ನು ದಾಟಿದ ಕೂಡಲೇ ಪೇರಲನ ನಿಯಮದ ಪ್ರಕಾರ ತಮ್ಮ ದಿಕ್ಕನ್ನು ಬದಲಾಯಿಸಿಕೊಂಡು ನೈಋತ್ಯ ಮಾನ್ಸೂನ್ ಮಾರುತಗಳಾಗಿ ಮಾರ್ಪಾಡಾಗುತ್ತವೆ. ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಎಂದರೆ ಮಳೆಗಾಲ ಎಂದರ್ಥ. ಇವುಗಳಿಗೆ ಮುಂಗಾರು ಮಳೆಯ ಮಾರುತಗಳು ಎಂದು ಕರೆಯುವರು. ಮುಂಗಾರು ಮಳೆಯು ಭಾರತಗಳು ಜಲಪೂರಿತ ಮಾರುತಗಳಾಗಿದ್ದು ಭಾರತದ ಹೆಚ್ಚು ಭಾಗಗಳಲ್ಲಿ ಮಳೆ ಸುರಿಸುತ್ತವೆ. ತಮಿಳುನಾಡನ್ನು ಹೊರತುಪಡಿಸಿ ಭಾರತದ ಹೆಚ್ಚು ಭಾಗಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳು ಮಳೆಯನ್ನು ಸುರಿಸುತ್ತವೆ. ಕೊನೆಯದಾಗಿ ನೋಡೋಣ ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ. ಅಕ್ಟೋಬರ್ ತಿಂಗಳ ಆರಂಭದೊಡನೆ ಹಿಂದಿಲು ಆರಂಭಿಸುತ್ತವೆ. ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲವೆಂದು ಕರೆಯುವರು. ಭಾರತದ ಒಳನಾಡಿನ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗುತ್ತಾ ಹೋಗುವುದರಿಂದ ಮಾನ್ಸೂನ್ ಮಾರುತಗಳು ಹಿಂದಿರುಗಲು ಪ್ರಾರಂಭಿಸುತ್ತವೆ. ಈ ಅವಧಿಯ ಮಳೆಗಾಲದಿಂದ ಚಳಿಗಾಲಕ್ಕೆ ವ್ಯತ್ಯಾಸ ಆಗುವ ಕಾಲ. ಬಂಗಾಳ ಕೊಲ್ಲಿಯಲ್ಲಿ ಕಡಿಮೆ ಒತ್ತಡ ಉಂಟಾಗಿ ಆವರ್ತ ಮಾರುತ ಉಂಟಾಗಿ ಅದು ಪೂರ್ವದ ತೀರದ ಕಡೆಗೆ ಬೀಸುತ್ತವೆ. ಇದು ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಒರಿಸ್ಸಾಗಳ ತೀರ ಪ್ರದೇಶಗಳಲ್ಲಿ ಹೆಚ್ಚು ಮಳೆಯನ್ನು ಸುರಿಸಿ ಆಗಾಗ್ಗೆ ಹೆಚ್ಚು ಹಾನಿಯನ್ನು ಉಂಟು ಮಾಡುತ್ತವೆ. ಈ ಕಾಲದಲ್ಲಿ ದೇಶ ಒಟ್ಟು ಮಳೆ ಹಂಚಿಕೆಯಲ್ಲಿ 13ರಷ್ಟು ಪಡೆಯುತ್ತವೆ. ಮಳೆ ಹಂಚಿಕೆ ನೋಡೋಣ. ಪರೀಕ್ಷೆ ಈ ಪಾಠದಲ್ಲಿ 2 ಅಂಕಕ್ಕೆ ಬರ್ತದೆ. ಆದರೆ ಪಾಠವನ್ನು ವಿಸ್ತಾರವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವು ಎಲ್ಲಿ ಕೇಳ್ತಾರೆ, ಹೇಗೆ ಕೇಳ್ತಾರೆ ನಾವು ಚೆನ್ನಾಗಿ ಬರಿಬೋದು. ನಾವು ಪಾಠವನ್ನೇ ಸರಿಯಾಗಿ ಅರ್ಥ ಮಾಡ್ಕೊಳ್ತಿದ್ರೆ 2 ಅಂಕನೂ ಸಿಕ್ಕೋದಿಲ್ಲ, ಅರ್ಧ ಅಂಕನೂ ಸಿಕ್ಕೋದಿಲ್ಲ. ಹಾಗಾಗಿ ಪಾಠವನ್ನು ಮೊದಲೇ ಸಂಪೂರ್ಣ ಚೆನ್ನಾಗಿ ಕೇಳ್ಕೋಬೇಕು. ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ, ಕಡಿಮೆ ಮಳೆ ಬೀಳುವ ಪ್ರದೇಶ, ಸಾಧಾರಣ ಮಳೆ ಬೀಳುವ ಪ್ರದೇಶ, ಹೆಚ್ಚು ಮಳೆ ಬೀಳುವ ಪ್ರದೇಶ, ಅತ್ಯಂತ ಹೆಚ್ಚು ಮಳೆ ಬೀಳುವ ಪ್ರದೇಶ, ಒಟ್ಟು 5 ಪ್ರದೇಶಗಳನ್ನು ಮಾಡಿದ್ದೇವೆ. 40 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಕಾರಕೋರಂ ಪ್ರದೇಶ, ಉತ್ತರ ಕಾಶ್ಮೀರ, ಕಚ್ಚಿನ ಪಶ್ಚಿಮ ಭಾಗ, ರಾಜಸ್ಥಾನದ ಥಾರ್ ಮರುಭೂಮಿಗಳು ಕಂಡುಬರ್ತವೆ. ರಾಜಸ್ಥಾನದ ರುಯಿಲಾ ವಾರ್ಷಿಕ ಸರಾಸರಿ ಮಳೆ ಕೇವಲ 8.3 ಸೆಂಟಿಮೀಟರ್. ಭಾರತದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವ ಪ್ರದೇಶವಾಗಿದೆ.
ಈಗ ಕಡಿಮೆ ಮಳೆ ಬೀಳೋ ಪ್ರದೇಶ 40ರಿಂದ 60 ಸೆಂಟಿಮೀಟರ್ ವರೆಗೆ ಮಳೆಯಾಗುವ ಪ್ರದೇಶಗಳನ್ನು ಕಡಿಮೆ ಮಳೆ ಬೀಳುವ ಪ್ರದೇಶಗಳನ್ನು ಕರೆಯುತ್ತಾರೆ. ಜಾಸ್ಕರ್ ಶ್ರೇಣಿ, ಪಂಜಾಬ್ನ ಕೆಲವು ಭಾಗ, ಹರಿಯಾಣ, ಮಧ್ಯ ರಾಜಸ್ಥಾನ, ಪಶ್ಚಿಮ ಗುಜರಾತ್, ಪಶ್ಚಿಮ ಘಟ್ಟಗಳಲ್ಲಿ ಮಳೆ ನೇರಳ ಪ್ರದೇಶ ಕಂಡುಬರುವುದರಿಂದ ಇಲ್ಲಿ ಕಡಿಮೆ ಮಳೆ ಆಗುತ್ತದೆ. ಸಾಧಾರಣ ಮಳೆ 60ರಿಂದ 100 ಸೆಂಟಿಮೀಟರ್ವರೆಗೆ ಬೀಳುವ ಪ್ರದೇಶಗಳನ್ನು ಸಾಧಾರಣ ಮಳೆ ಬೀಳುವ ಪ್ರದೇಶಗಳೆಂದು ವಿಂಗಡಿಸಲಾಗಿದೆ. ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಸರಾಸರಿ 100ರಿಂದ 200 ಸೆಂಟಿಮೀಟರ್ ಭಾರತದ ನಾಲ್ಕು ಬೇರೆ ಬೇರೆ ಭಾಗಗಳಲ್ಲಿ ಕಂಡುಬರ್ತವೆ. ಕರಾವಳಿಯ ಕಿರಿದಾದ ಪ್ರದೇಶ, ಪೂರ್ವ ಕರಾವಳಿ ಪ್ರದೇಶ, ಹಿಮಾಲಯ ತಪ್ಪಲು ಪ್ರದೇಶ, ಈಶಾನ್ಯ ಭಾರತದ ಕೆಲವು ಪ್ರದೇಶ ಕಂಡುಬರ್ತವೆ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು ಅಂದರೆ 200 ಸೆಂಟಿಮೀಟರ್ಗಿಂತಲೂ ಹೆಚ್ಚು ಮಳೆ ಬೀಳುವ ಸ್ಥಳಗಳು. ಮಾಸಿನ್ರಾಮ್ 1141 ಸೆಂಟಿಮೀಟರ್ ಮಳೆ ಆಗುತ್ತೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರ್ತದೆ. ಅತಿ ಹೆಚ್ಚು ಮಳೆ ಪಡೆಯುವ ದಾಖಲೆಯ ಪ್ರದೇಶ ಅಂದರೆ ಮಾಸಿನ್ರಾಮ್ ಆಗಿದೆ. ಭಾರತ ವ್ಯವಸಾಯವನ್ನು ಮಾನ್ಸೂನ್ ಜೊತೆಯಲ್ಲಿ ಆಡುವ ಜೂಜಾಟವನ್ನು ಕರೆಯಲಾಗುತ್ತದೆ. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳ ಹತ್ರ ನಾನು ನಿಮಗೆ ಆಗಲೇ ಹೇಳಿದೆ. ನೈಋತ್ಯ ಮಾನ್ಸೂನ್ ಜೂನ್ ಸೆಪ್ಟೆಂಬರ್ವರೆಗೆ 75%ರಷ್ಟು ಮಳೆ. ಎಂತಹ ಮಳೆ ಆಗುತ್ತೆ ಅಂದರೆ ಅವರೋಹಣ ಮಳೆ ಆಗುತ್ತೆ. ಈಶಾನ್ಯ ಮಾನ್ಸೂನ್ ಕಾಲ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ 13% ಮಾತ್ರ ಅವರೋಹಣ ಮಳೆ. ಚಳಿಗಾಲ ಡಿಸೆಂಬರ್ನಿಂದ ಫೆಬ್ರವರಿವರೆಗೆ 2%ರಷ್ಟು ಮಾತ್ರ ಮಳೆ, ಆವರ್ತ ಮಳೆ ಎಂದು ಕರಿತೇವೆ. ಬೇಸಿಗೆ ಕಾಲ ಮಾರ್ಚ್ನಿಂದ ಮೇ ತಿಂಗಳವರೆಗೆ 10% ಆಗುತ್ತೆ. ಈ ಮಳೆಗೆ ಪರಿಸರಣ ಮಳೆ ಅಂತ ಕರಿತೇವೆ. ಭಾರತ ವಾಯುಗುಣದ ವಿಶೇಷತೆಗಳು: ಉಷ್ಣಾಂಶ ಕಡಿಮೆ, ಏಕೆಂದರೆ ಸೂರ್ಯನ ಕಿರಣಗಳು ದಕ್ಷಿಣಾರ್ಧಗೋಳದ ಮೇಲೆ ನೇರವಾಗಿ ಬೀಳುತ್ತವೆ ಚಳಿಗಾಲದಲ್ಲಿ. ಮಳೆ ಮತ್ತು ಹಿಮ ಬೀಳುತ್ತವೆ. ಕೋರಮಂಡಲ ತೀರಕ್ಕೆ ಮಾತ್ರ ಮಳೆ ಪ್ರಮಾಣ 2%ರಷ್ಟು ಆಗುತ್ತದೆ. ಹಗಲು ರಾತ್ರಿ, ಹಗಲಿನಲ್ಲಿ ಪ್ರಕಾಶಮಾನವಾದ ಸೂರ್ಯನ ಬೆಳಕಿರ್ತದೆ, ರಾತ್ರಿ ವೇಳೆ ಚಳಿ ಹೆಚ್ಚು. ಯಾವ ಕಾಲ ಅಂದರೆ ಡಿಸೆಂಬರ್ ಫೆಬ್ರವರಿ. ಬೇಸಿಗೆ ಕಾಲ ಉಷ್ಣಾಂಶ ಹೇಗಿರುತ್ತೆ ಅಂದರೆ ಸೂರ್ಯನ ಲಂಬ ಕಿರಣಗಳು ಉತ್ತರಾರ್ಧಗೋಳದ ಮೇಲೆ ಬೀಳುತ್ತವೆ. ಆದ್ದರಿಂದ ಭಾರತದಲ್ಲಿ ಉಷ್ಣಾಂಶ ಅಧಿಕವಾಗಿರುತ್ತದೆ. ಉತ್ತರ ಭಾರತ ಅಧಿಕ ಉಷ್ಣಾಂಶ. ಮಳೆ ನೋಡಿದಾದರೆ ಪರಿಸರಣ ರೀತಿಯ ಮಳೆ. ಕೇರಳದಲ್ಲಿ ಮಾವಿನ ಹೊಯ್ಲ, ಅಸ್ಸಾಂ, ಪಶ್ಚಿಮ ಬಂಗಾಳದಲ್ಲಿ ಸ್ವಲ್ಪ ಮಳೆ ಕಡಿಮೆ, ವಾಯು ಪ್ರದೇಶದ ಮಳೆ, ಕೋರಮಂಡಲ ತೀರಕ್ಕೆ ಸ್ವಲ್ಪ ಮಳೆ ಆಗ್ತದೆ, 10ರಷ್ಟು ಮಾತ್ರ ಆಗ್ತದೆ. ಹಗಲು ಮತ್ತು ರಾತ್ರಿಗಳು ದೀರ್ಘವಾಗಿರ್ತವೆ. ಮಾರ್ಚ್ ತಿಂಗಳ ಮಧ್ಯದಲ್ಲಿ ಮೇ ತಿಂಗಳ ಕೊನೆಯವರೆಗೆ ಹಗಲು ಮತ್ತು ರಾತ್ರಿಗಳು ದೀರ್ಘವಾಗಿರ್ತವೆ.
ಇನ್ನು ಮಳೆಗಾಲಕ್ಕೆ ಬರೋದಾದರೆ ಹಗಲಿನಲ್ಲಿ ಸ್ವಲ್ಪ ಹೆಚ್ಚು ಉಷ್ಣಾಂಶ ಕಂಡುಬರುವುದು. ಸಂಜೆ ವೇಳೆಗೆ ಮೋಡ ಮುಸುಕಿದ ತುಸು ವಾತಾವರಣ. ಮಳೆ 75%ರಷ್ಟು ಭಾಗ ಆಗುತ್ತೆ. ಎಲ್ಲ ಕಡೆಯೂ ಮಳೆ ಆಗುತ್ತೆ. ಹಗಲು ರಾತ್ರಿ ಸ್ವಲ್ಪ ಕಡಿಮೆ, ರಾತ್ರಿ ಹೆಚ್ಚು, ಹಗಲು ಕಡಿಮೆ. ಕಾಲ ಜೂನ್ ಸೆಪ್ಟೆಂಬರ್. ನಿರ್ಗಮನ ಮಾನ್ಸೂನ್ ಮಾರುತಗಳ ವಿಶೇಷ ಅಂದರೆ ಉಷ್ಣಾಂಶ ಕಡಿಮೆಯಾಗಿ ಒತ್ತಡ ಹೆಚ್ಚಾಗುತ್ತಾ ಹೋಗುತ್ತದೆ. ಮಳೆ ಮಾನ್ಸೂನ್ ಮಾರುತಗಳು ಹಿಂದಿರುಗುವುದರಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ಒರಿಸ್ಸಾ ತೀರ ಪ್ರದೇಶಗಳಲ್ಲಿ ಹೆಚ್ಚು ಮಳೆಯನ್ನು ಸುರಿಸಿ ಆಗಾಗ್ಗೆ ಹೆಚ್ಚು ಹಾನಿಯನ್ನುಂಟು ಮಾಡುತ್ತವೆ. ಈ ಕಾಲದಲ್ಲಿ ದೇಶದ ಒಟ್ಟು ಮಳೆ ಹಂಚಿಕೆಯಲ್ಲಿ 11%ರಷ್ಟು ಮಾತ್ರ ಮಳೆ ಪಡೆಯುತ್ತವೆ. ಕಾಲ ಅಕ್ಟೋಬರ್ನಿಂದ ನವೆಂಬರ್. ಗಾಳಿಯೊಂದಿಗೆ ಸಂಬಂಧಿಸಿದ ದೇಶಗಳು ನೈಋತ್ಯ ಮಾನ್ಸೂನ್ ಮಾರುತಗಳ ಜೊತೆಗೆ Bharat, Bangladesh, Sri Lanka, Burma, Pakistan, Thailand. ಈಶಾನ್ಯ ಮಾನ್ಸೂನ್ ಮಾರುತಗಳಿಗೆ ಸಂಬಂಧಿಸಿದಂಗೆ ಚೀನಾ, ಕೊರಿಯಾ, ವಿಯೆಟ್ನಾಂ. ಡೋಲ್ಡಮ್ ಇದು ಒಂದು ರೀತಿಯ ಮಾನ್ಸೂನ್ ಮಾರುತ. Indonesia, Brazil, Congo. Westerlies Canada, Spain, France, Germany ದೇಶಗಳು ಸಂಬಂಧಿಸಿವೆ. ಹಂಗಾರೆ ಈ ಪಾಠದಲ್ಲಿ ಏನೇನು ನೆನಪಿಡಬೇಕು ಅಂದರೆ, ಪ್ರಪಂಚದ ವಾಯುಗುಣವನ್ನು 9 ವಲಯಗಳಾಗಿ ಆಸ್ಟ್ರೇಲಿಯಾ ದೇಶದ ಡಾಕ್ಟರ್ ವ್ಲಾಡಿಮಿರ್ ಕೊಪೆನ್ ಭೂಗೋಳಶಾಸ್ತ್ರಜ್ಞ ವಿಂಗಡಿಸಿದ್ದಾನೆ. ವ್ಲಾಡಿಮಿರ್ ಕೊಪೆನ್. ಜಮ್ಮು ಕಾಶ್ಮೀರದ ಶ್ರೀನಗರದ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಎಂದೂ ಬೀಳುವುದಿಲ್ಲ. ನೋಡಿ, ನೆನಪು, ಜಮ್ಮು ಕಾಶ್ಮೀರದಲ್ಲಿ ಶ್ರೀನಗರದ ಮೇಲೆ ಸೂರ್ಯನ ಕಿರಣ ಯಾವತ್ತೂ ನೇರ ಬೀಳಲ್ಲ. ವಾಯುಗುಣದ ಮೇಲೆ ಅಧ್ಯಯನ ಮಾಡುವುದಕ್ಕೆ ಕ್ಲೈಮಟಾಲಜಿ ಎನ್ನುವರು. ಭೂ ಸ್ವರೂಪಗಳು ಭಾರತದ ವಾಯುಗುಣದ ಮೇಲೆ ಗರಿಷ್ಠ ಪ್ರಭಾವ ಬೀರುವ ಅಂಶಗಳಾಗಿವೆ. ಭಾರತದಲ್ಲಿ ಬೀಳುವ ಸರಾಸರಿ ಮಳೆ ಪ್ರಮಾಣ 118 ಸೆಂಟಿಮೀಟರ್. ತಮಿಳುನಾಡಿನ ಕೋರಮಂಡಲ ತೀರವು ಚಳಿಗಾಲದಲ್ಲಿ ಗರಿಷ್ಠ ಮಳೆ ಪಡೆಯುವುದು. ಹವಾಗುಣದ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಮೀಟರಾಲಜಿ ಎನ್ನುವರು. ಆಗುಂಬೆಯನ್ನು ಕರ್ನಾಟಕ ಚೆರಾಪುಂಜಿ ಎನ್ನುವರು. ಈಶಾನ್ಯ ಮಾನ್ಸೂನ್ ಕಾಲದ ಭಾರತದ ಆಗ್ನೇಯ ವಲಯವು ಗರಿಷ್ಠ ಮಳೆ ಪಡೆಯುವುದು. ದಕ್ಷಿಣ ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗುಂಬೆ. ನೈಋತ್ಯ ಮಾನ್ಸೂನ್ ಮಳೆ ಕಾಲದಲ್ಲಿ ಈಶಾನ್ಯ ಭಾರತವು ಗರಿಷ್ಠ ಮಳೆ ಪಡೆಯುವುದು. ಜೂನ್ ಸೆಪ್ಟೆಂಬರ್ ತಿಂಗಳವರೆಗೆ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಮುಂಗಾರು ಮಳೆಗಳ ಕಾಲ ಎಂದು ಕರೆಯುತ್ತಾರೆ. ಬೇಸಿಗೆಯ ಕಾಲದ ಸೂರ್ಯಕಿರಣಗಳು ಉತ್ತರ ಗೋಳದ ಮೇಲೆ ನೇರವಾಗಿ ಬೀಳುವುದರಿಂದ ಉಷ್ಣಾಂಶ ಹೆಚ್ಚಾಗುತ್ತದೆ. ಹಿಂಗಾರು ಮಳೆಕಾಲದಲ್ಲಿ ಮಾರುತಗಳು ಈಶಾನ್ಯ ದಿಕ್ಕಿನಿಂದ ನೈಋತ್ಯ ದಿಕ್ಕಿಗೆ ಬೀಳುತ್ತವೆ. ಭಾರತದಲ್ಲಿ ಹೆಚ್ಚು ಭಾಗ ಉಷ್ಣವಲಯ ಮಾನ್ಸೂನ್ ವಾಯುಗುಣವಿದ್ದು, ಇದು ದೇಶದ ಸ್ಥಾನ, ವಿಸ್ತೀರ್ಣ, ಲಕ್ಷಣ ಮಾನ್ಸೂನ್ ಮಾರುತಗಳಿಂದ ಪ್ರಭಾವಿತವಾಗಿರುತ್ತದೆ.
ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಮೇ ತಿಂಗಳಿನಲ್ಲಿ ಮಳೆಯಾಗುತ್ತದೆ. ಇದನ್ನು ಕೇರಳದಲ್ಲಿ ಮಾವಿನ ಹೊಯ್ಲ ಎನ್ನುವರು. ಭಾರತ ಹೆಚ್ಚು ಭಾಗಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳು ಮಳೆಯನ್ನು ಸುರಿಸುತ್ತವೆ. ನೈಋತ್ಯ ಮಾನ್ಸೂನ್ ಮಾರುತಗಳ ಅಕ್ಟೋಬರ್ ತಿಂಗಳ ಆರಂಭದೊಡನೆ ಬಂದಿರಲು ಆರಂಭಿಸುತ್ತವೆ. ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಎನ್ನುವರು. ಚಳಿಗಾಲ ಕಡಿಮೆ ಒತ್ತಡ ಉಂಟಾಗಿ ಮಳೆಯಾಗುವುದಕ್ಕೆ ಪಶ್ಚಿಮ ಕ್ಷೋಭೆ. ಪಶ್ಚಿಮ ಕ್ಷೋಭೆ ಅಂತಂದ್ರೆ ಏನು ಅಂತ ಕೇಳಿದರೆ, ಚಳಿಗಾಲದಲ್ಲಿ ಕಡಿಮೆ ಒತ್ತಡ ಉಂಟಾಗಿ ಮಳೆಯಾಗುವುದನ್ನು ಪಶ್ಚಿಮ ಕ್ಷೋಭೆ. ಬಂಗಾಳ ಕೊಲ್ಲಿಯಲ್ಲಿ ಕಡಿಮೆ ಒತ್ತಡ ಉಂಟಾಗಿ ಆವರ್ತ ಮಾರುತಗಳ ಪೂರ್ವದ ಕಡೆಗೆ ಬೀಸುತ್ತವೆ. ಮೇಘಾಲಯದ ಮಾಸಿನ್ರಾಮ್ 114 ಸೆಂಟಿಮೀಟರ್ ಮಳೆಯಾಗಿ ದಾಖಲೆಯಾಗಿದೆ. ಇದು ಭಾರತ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ. ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಸುಮಾರು 600 ಸೆಂಟಿಮೀಟರ್ ಮಳೆಯಾಗುತ್ತದೆ. ಆಗುಂಬೆ ಕರ್ನಾಟಕ ಚಿರಾಪುಂಜಿ ಎನ್ನುವರು. ಭಾರತ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವೆಂದರೆ ರಾಜಸ್ಥಾನದ ಜೈಸಲ್ಮೇರ ಜಿಲ್ಲೆಯ ರೋಹಿಲಾ. ಜಮ್ಮು ಕಾಶ್ಮೀರ ಡ್ರಾಸ್ ಜಿಲ್ಲೆ ಏಷ್ಯಾ ಅತಿ ಹೆಚ್ಚು ಚಳಿ ಹೊಂದಿರುವ ಪ್ರಪಂಚ ಎರಡನೆಯ ಶೀತ ಪ್ರದೇಶ, ತಂಪಾದ ಪ್ರದೇಶ. ಸೈಬೀರಿಯಾದ ವರ್ಕೋಯಾನಸ್ಕೋ ಅತ್ಯಂತ ಶೀತ ಪ್ರದೇಶ. ಜಮ್ಮು ಕಾಶ್ಮೀರದ ಲಡಾಖಿನ ಲೇಹ್ 0 ಡಿಗ್ರಿ ಸೆಂಟಿಗ್ರೇಡ್ ಆಗಿದ್ದು ಚಳಿಗಾಲ ಅತಿ ಕಡಿಮೆ ಉಷ್ಣಾಂಶ ಹೊಂದಿರುವ ಪ್ರದೇಶವಾಗಿದೆ. ಪಶ್ಚಿಮ ಕರಾವಳಿಗಳಲ್ಲಿನ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರಗಳಲ್ಲಿ ಆವರ್ತ ಗಾಳಿಗಳು ಬೀಸುತ್ತವೆ. ಮೆಡಿಟರೇನಿಯನ್ ಪ್ರದೇಶವು ಪ್ರಪಂಚದಲ್ಲಿ ಚಳಿಗಾಲದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವುದು. ರಾಜಸ್ಥಾನದ ಚುರು ಇದು ಅತ್ಯಂತ ಶೀತ ಪ್ರದೇಶವಾಗಿದೆ. ಚುರು, ನಾವೆಲ್ಲ ಚುರು, ಅದು ಪ್ರದೇಶ ಸ್ಥಳದ ಹೆಸರು ಚುರು. ಪಶ್ಚಿಮ ಬಂಗಾಳದಲ್ಲಿ ಬೇಸಿಗೆ ಮಳೆಗೆ ಮಾವಿನ ಹೊಯ್ಲ. ಕೇರಳ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಆಗುವ ಬೇಸಿಗೆ ಮಳೆಗೆ ಕಾಫಿ ಕೊಯ್ಲ ಅಥವಾ ಕಾಫಿ ತುಂತುರು ಮಳೆ. ದಕ್ಷಿಣ ಭಾರತದಲ್ಲಿನ ತಮಿಳುನಾಡಿನ ಚೆನ್ನೈನಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಕಂಡುಬರುವುದು. ತಮಿಳುನಾಡಿನ ಕನ್ಯಾಕುಮಾರಿಯ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ಉಷ್ಣಾಂಶ ಹೊಂದಿರುವುದು. ವಿವಿಧ ಪ್ರದೇಶಗಳ ಮಳೆಗೆ ಕಾರಣ ಏನು ಅಂತ ಕೇಳಿದರೆ, ಪಂಜಾಬಿನಲ್ಲಿ ಚಳಿಗಾಲದ ಮಳೆ, ವಾಯುವ್ಯ ಭಾರತದಲ್ಲಿ ಮಾನ್ಸೂನ್ ಮಿಂಚಿನ ಮಳೆ, ತಮಿಳುನಾಡಿನ ಸೈಕ್ಲೋನ್ ಮಳೆ, ಥಾರ್ ಮರುಭೂಮಿಯಲ್ಲಿ ವರ್ಷಪಾತ, ಪಶ್ಚಿಮ ಕರಾವಳಿಯಲ್ಲಿ ಸೈಕ್ಲೋನ್ ಮಳೆ. ಇವಕ್ಕೆಲ್ಲ ಏನು ಕಾರಣ ಅಂತ ಕೇಳಿದ್ರೆ, ಮೆಡಿಟೇರಿಯನ್ ಪ್ರದೇಶದಲ್ಲಿ ಡಿಪ್ರೆಷನ್ ಆಗೋದ್ರಿಂದ, ನಾರ್ವೆಸ್ಟಾರ್ ಆಗೋದ್ರಿಂದ, ಬಂಗಾಳ ಕೊಲ್ಲಿಯಲ್ಲಿ ಡಿಪ್ರೆಷನ್ ಆಗೋದ್ರಿಂದ, ಮೆಗಾ ಸ್ಫೋಟಗಳಾಗೋದ್ರಿಂದ ಸಮುದ್ರಗಳಲ್ಲಿ, ಅರಬ್ಬಿ ಸಮುದ್ರ ಡಿಪ್ರೆಷನ್ ಆಗೋದ್ರಿಂದ ಮಳೆಗಳು ಆಗಾಗ ಬರ್ತಾ ಇರ್ತವೆ. ಒಟ್ಟಾರೆ 2 ಮಾರ್ಕ್ಸಿಗೆ ಈ ಪಾಠದಲ್ಲಿ ಬರ್ತದೆ. ಅತಿ ಮುಖ್ಯ ಅಂಶಗಳನ್ನ ನಮಗೆ ಹೇಳಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ, ತಾವು ಅಭ್ಯಾಸ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ.